ಸ್ಪಂದಿಸಲಿಲ್ಲ ಅಂದರೆ, CO ಸಾಹೇಬರಾಗಲಿ, EO ಸಾಹೇಬರಾಗಲಿ ಸ್ಪಂದಿಸಲಿಲ್ಲ ಅಂದರೆ, ನಾವು ಮುಂದೆ DC ಸಾಹೇಬ್ರ ಹತ್ರ ಹೋಗಿ ಸಾಮೂಹಿಕವಾಗಿ ರಾಜೀನಾಮೆ, ಸದಸ್ಯರೆಲ್ಲ ಸೇರಿ ರಾಜೀನಾಮೆ ಕೊಡ್ತೀವಿ.
ಈಗ ನಾಳೆನು
ಕೆಲಸ ಇಲ್ಲಿ ಮಾಡೋಕ್ಕಾಗಲಿಲ್ಲ ಅಂದರೆ ಪಂಚಾಯತಿಯಲ್ಲಿ ನಮ್ಗೆ ಸದಸ್ಯತ್ವ ಇರಬೇಕು.
ಸಾರ್ವಜನಿಕ
ನೋ ಕಾನ್ಫಿಡೆನ್ಸ್ ಆದ್ಮೇಲೂ ಡ್ರಾ ಮಾಡಿದ್ದಾರೆ. ಅದು ಎಷ್ಟು ಆಮೇಲೆ ಡ್ರಾ, ನೋ ಕಾನ್ಫಿಡೆನ್ಸ್ ಆದಮೇಲೆ 8 ದಿನಕ್ಕೆ 9 ದಿನಕ್ಕೆ ಡ್ರಾ ಆಗಿದೆ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಸ್ವಾತಿ. ನಾನು ದಳಸ್ನೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತೇನೆ. ನಮ್ಮದು 16 ಜನ ಕಮಿಟಿಯಾಗಿದ್ದು, ಅದರಲ್ಲಿ 12 ಜನ PDO ಅವರ ವಿರುದ್ಧ ಅವರು ಬೇಡ ಅಂತ ಹೇಳಿ ನಾವು ಈಗಾಗಲೇ EO ಅವರಿಗೆ ಹಾಗೂ CO ಅವರಿಗೆ 20 ದಿನ ಹಿಂದೆಯೇ ಪತ್ರದ ಮೂಲಕ ಅವರಿಗೆ ತಿಳಿಸಿರುತ್ತೇವೆ. ಅವರು ಯಾವುದೇ ಕ್ರಮ ತೆಗೆದುಕೊಂಡಿಲ್ಲದ ಕಾರಣ ನಿನ್ನೆ ಅಂದರೆ 15/10/2025ರಂದು ನಾವು ಧರಣಿಯನ್ನು ಮಾಡಲು ಎಲ್ಲರೂ ಒಪ್ಪಿ ಧರಣಿಗೆ ಕೂತ್ಕೊಂತೀವಿ. ನಿನ್ನೆ EO ಕಡೆಯಿಂದ ಒಬ್ಬರು EO ಕಡೆಯಿಂದ ಮ್ಯಾನೇಜರ್ ಬಂದು ನಮಗೆ ನಮ್ಮ ಇದನ್ನು ವಿಚಾರಿಸ್ಕೊಂಡೋದ್ರು, ಏನು ತೊಂದರೆ ಅಂತ.
ಏಡಿ ಏಡಿ ಏಡಿ. ಮ್ಯಾನೇಜರ್.
ಅವರಿಗೆ ಖುದ್ದಾಗಿ ನಮ್ಮ ಸಮಸ್ಯೆಗಳನ್ನು ಹೇಳಿರುತ್ತೇವೆ. ಇವತ್ತು ಸಹ ಯಾವುದೇ ಕ್ರಮವನ್ನು ಕೈಗೊಳ್ಳದ ಕಾರಣ ಇವತ್ತು ಸಹ ನಮ್ಮ ಈ ಧರಣಿಯನ್ನು ಮುಂದೂಡುತ್ತಿದ್ದೇವೆ. ನಿನ್ನೆ ಮೌನ ಹೋರಾಟ ಆಗಿರೋದ್ರಿಂದ ನಾವು ಯಾವುದೇ ನಮ್ಮ ಸಮಸ್ಯೆಗಳನ್ನು ನಾವು ಹೇಳಿಕೊಂಡಿಲ್ಲ. ಇವತ್ತು ಯಾವುದೇ ಕ್ರಮವನ್ನು ಕೈಕೊಳ್ಳದ ಕಾರಣ ನಮ್ಮ ಎಲ್ಲ ಸಮಸ್ಯೆಗಳನ್ನು ಇವತ್ತು ಬಿಚ್ಚಿಡುತ್ತಿದ್ದೇವೆ. ನಮ್ಮ PDO ಆದ ಮಂಗಳಾಂಬ ಅವರು ಯಾವ ರೀತಿ ಆಡಳಿತ ನಡೆಸ್ತಿದ್ರು ಅಂತಂದರೆ, ಮೊದಲು ಇದ್ದ ಅಧ್ಯಕ್ಷರ ಹತ್ರ ಅವರು ಹೇಳಿದ ಹಾಗೆಯೇ ಎಲ್ಲರ ಸದಸ್ಯರ ಎದುರುಗಡೆನೇ ಹೇಳಿದ್ದಾರೆ, ನೀವು ನನ್ನನ್ನು ಪ್ರಶ್ನೆ ಮಾಡ್ತೀರಾ ತಮ್ಮ ಕೊಡುವಾಗ, ಆದರೆ ಹಿಂದೆ ಇದ್ದ ಅಧ್ಯಕ್ಷರು ಯಾವುದೇ ರೀತಿಯ ಪ್ರಶ್ನೆಯನ್ನು ಮಾಡುತ್ತಿರಲಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಸದಸ್ಯರ ಎದುರುಗಡೆನೆ ನನ್ನನ್ನು ಹೀಯಾಳಿಸಿದ್ದಾರೆ. ಒಂದು ಇನ್ನೊಂದು ಬಂದು ಮೊನ್ನೆ 10ನೇ ತಾರೀಕು ಅಕ್ಟೋಬರ್ 10, 2025ರಂದು ನಾವು ಸಾಮಾನ್ಯ ಸಭೆಯನ್ನು ಕರೆದಿರುತ್ತೇವೆ. ಆ ಸಭೆಯಲ್ಲಿ ಅವರು ಹೇಳ್ತಾರೆ, ರೆಸೊಲ್ಯೂಷನ್ ಮಾಡುವ ಮುಂಚೆ ನಾವೆಲ್ಲ ಓದಿ ಸದಸ್ಯರಿಗೆ ತಿಳಿಸಿ ರೆಸೊಲ್ಯೂಷನ್ನ ಅಪ್ರೂವ್ ಮಾಡ್ತೀವಿ ಅಂತ ಎಲ್ಲರ ಎದುರುಗಡೆ ಹೇಳಿ ಅಟೆಂಡೆನ್ಸ್ ತಗೊಳ್ಳೋ ಥರ ಮಾಡಿ ನಮ್ಮ ಎಲ್ಲ ತಮ್ಮಗಳನ್ನು ತಗೊಂಡು ಅಪ್ರೂವ್ ಮಾಡ್ತಾರೆ. ಅದರಲ್ಲಿ ನಾವು ಹೇಳಿರುವ ಪಾಯಿಂಟ್ಸನ್ನು ಬಿಟ್ಬಿಟ್ಟು ಬೇರೆ ಬೇರೆ ವಿಷಯಗಳನ್ನು ಮತ್ತು ಅವರು ಮಾಡಿರುವ ಹಳೆಯ ಬಿಲ್ಸ್ಗಳನ್ನೆಲ್ಲ ಅದರಲ್ಲಿ ಸೇರಿಸಿ ನಮಗೆ ಮೋಸ ಮಾಡಲು ಪ್ರಯತ್ನಿಸಿದ್ದಾರೆ. ಅದೊಂದು ಪಾಯಿಂಟ್. ಮತ್ತು ನಮ್ಮ ಸದಸ್ಯರಲ್ಲಿ ಯಾರಾದರೂ ಹೋಗಿ ಅವ್ರಿಗೆ ಯಾಕೆ ನಮ್ಮ ಊರಿನ ಕಾರ್ಯ ಮಾಡಿರೋರಿಗೆ ಬಿಲ್ ಮಾಡಿಲ್ಲ ಅಂತ ಪ್ರಶ್ನಿಸಿದಾಗ ಅವರಿಗೆ ಧಮಕಿ ಹಾಕಿದ್ದಾರೆ ಕೆಲವು ಸಹ ಸದಸ್ಯರಿಗೆ. ಅದೊಂದು. ಮತ್ತು ನಾನೇನಾದರೂ ಅಧ್ಯಕ್ಷಳಾಗಿ ನಾನೇನಾದರೂ ಒಂದು ಸದಸ್ಯರ ನಮ್ಮ ಕಮಿಟಿ ಒಂದು ತೀರ್ಮಾನಿಸಿದರೆ ಅದಕ್ಕೆ ಅವರು ಬದ್ಧರಾಗಿರುವುದಿಲ್ಲ. ಅವರ ಕೆಲವು ಹಗರಣಗಳನ್ನು ನಮ್ಮ ಕೆಲವು ಸದಸ್ಯರು ಈಗ ಬಿಚ್ಚಿಡುತ್ತಾರೆ.